Hi, welcome back to Siri's channel. ನಾನಿವತ್ತು ಸಿರಿ birthday celebration ಎಲ್ಲೆಲ್ಲಿ ಮಾಡಿದ್ವಿ, ಹೇಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕ್ತಿದ್ದೀನಿ. ಫಸ್ಟು ಕೇಕ್ ತೊಗೊಂಡು ಬಂದು ಇಲ್ಲಿ ತೋರಿಸ್ತಿದ್ದೀನಲ್ಲ ಟಾಯ್ಸು, ಅದನ್ನ ಮಕ್ಳಿಗೋಸ್ಕರ ತಂದ್ವಿ. ನಾವು ಯಾವಾಗಲೂ ಪೇರ್ ತರ್ತಿದ್ವಿ, ಬಟ್ ಇವತ್ತು ಸಿಗಲಿಲ್ಲ ಅಂತ ಸಿಂಗಲ್ ತಂದ್ವಿ. ಸಿರಿಗೆ ಅಪ್ಪ ಬರ್ಡೇಗೆ ಈ ಥರ ಡ್ರೆಸ್ ಕೊಡಿಸಿದ್ರು, ನೋಡ್ತಿರ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಶರಾರ ಡ್ರೆಸ್ ಬಂದು ಸಿಂಪಲ್ ಮೇಕಪ್ ಲುಕ್ ಮಾಡಿ ಸಾಕಲ್ವ ಮಕ್ಕಳಿಗೆ. ಲಿಪ್ಸ್ಟಿಕ್ ಅಂದರೆ ಅವಳಿಗೆ ತುಂಬ ಇಷ್ಟ, ಹಾಕ್ಲೇಬೇಕಂತಾಳೆ. ಲಡ್ಡು ಕೂಡ ರೆಡಿ ಆಗಿದ್ಲು. ನಾವು ಕಾನ್ವೆಂಟ್ ಕರ್ಕೊಂಡೋಗಿ ಫಸ್ಟ್ ಅಲ್ಲೇ ಕೇಕ್ ಕಟ್ ಮಾಡಿಸಿದ್ವಿ. ಯಾಕೆ ಅಂದರೆ ನಾವು ಟೆಂಪಲ್ಗೆ ಹೋಗಬೇಕಿತ್ತು, ಅಲ್ಲಿಂದ ಬರೋದ್ರೊಳಗಡೆ ಲೇಟ್ ಆದರೆ ಕಾನ್ವೆಂಟು ಕ್ಲೋಸ್ ಮಾಡಿಬಿಟ್ಟಿರ್ತಾರೆ 3:30ಗೆ. ಸೊ ಫಸ್ಟು ಕಾನ್ವೆಂಟಲ್ಲಿ ಕೇಕ್ ಕಟ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಕಾನ್ವೆಂಟ್ ಕರ್ಕೊಂಡೋದ್ವಿ. ಇದು ಬಂದು ಸಿರಿ ಕಾನ್ವೆಂಟು, ಇಪ್ಪೋ ಕ್ಯಾಂಪಸ್ ಅಂತ. ಇಲ್ಲಿ pre KG, LKG ಮತ್ತು UKG ಮೂರಿದೆ. ಅರೌಂಡ್ 60+ ಮಕ್ಳುಗಳು ಕೂಡ ಇದ್ದಾವೆ. ನಮ್ಮದೆಲ್ಲ ಕೇಕ್ ಕಟ್ ಮಾಡಿಸಾದ್ಮೇಲೆ ಲಡ್ಡು ಮತ್ತು ಸಿರಿ ಒಬ್ರಿಗೊಬ್ರು ಕೇಕ್ ತಿನ್ನಿಸಿದ್ರು. ನಾವು ಚಿಕ್ಕರ್ಸಿಂಕೆರೆಗೆ ಹೋಗಿದ್ವಿ ಇದಾದ ನಂತರ, ಆದರೂ ವೀಡಿಯೋ ಮಾಡಿಲ್ಲ. ಹಾಗಾಗಿ ನೆಕ್ಸ್ಟು ನಿರಂತರದಲ್ಲಿ ಕೇಕ್ ಕಟ್ ಮಾಡಿಸಿದ್ನ ವೀಡಿಯೋ ಹಾಕ್ತಿದ್ದೀನಿ. ಸಿರಿ ಯಾಕೋ ಬರಬೇಕಾದ್ರೆ ಸ್ವಲ್ಪ ಡಲ್ ಆಗಿದ್ಲು. ಯಾಕಂದರೆ ಮಾರ್ನಿಂಗು ಕ್ಲಾಸಲ್ಲಿ ಕೂಡ ಕೇಕ್ ಕಟ್ ಮಾಡಿದ್ಲು, ಅಲ್ಲಿಂದ ಬಂದು ಟೆಂಪಲ್ ಕೂಡ ಹೋಗಿದ್ವಿ. ಗಾಳಿಗೆ ವೆದರ್ಗೆ ಅವಳಿಗೆ ಕಂಫರ್ಟಬಲ್ ಆಗ್ತಿತ್ತೋ ಇಲ್ವೋ ಸರಿಯಾಗಿ ಗೊತ್ತಿಲ್ಲ. ಅವಳಿಗೇನಾಗ್ತಿದೆ ಅಂತ ಅವಳು ಸರಿಯಾಗಿ ಹೇಳ್ಕೊಳ್ಳಲ್ಲ, ನಾವೇ ಅಬ್ಸರ್ವ್ ಮಾಡ್ಕೋಬೇಕು ಏನಾಗ್ತಿದೆ ಅವಳಿಗೆ ಅಂತ. ನಾವು ಬಾಯಿ ಬಿಟ್ಟು ಕೇಳಿದ್ರು ಒಂದೊಂದು ಸಲ ಅವಳು ಹೇಳಲ್ಲ. ಆದ್ರೂ ಸ್ವಲ್ಪ ಏನೋ ನಾವೇ ಅವಳಿಗೆ ಎನ್ಕರೇಜ್ ಮಾಡಿ ಕೇಕ್ ಕಟ್ ಮಾಡ್ಸೋಕ್ಕೆ ಕಟ್ ಮಾಡಿಸಿದ್ವಿ. ಆದ್ರೂ ಸ್ವಲ್ಪ ಡಲ್ಲಾಗೆ ಕೇಕ್ ಕಟ್ ಮಾಡ್ತಿದ್ಲು ಅವಳು. ನಂತರ ನಮ್ಮದು ಕೇಕ್ ಕಟ್ ಮಾಡಿದ ವೀಡಿಯೋಸ್ಗಳು ಹಾಕಿದ್ರೆ ತುಂಬ ಇದು ವ್ಲಾಗ್ ತುಂಬ ಉದ್ದ ಇರೋದ್ರಿಂದ ತುಂಬ ದೊಡ್ಡದಾಗುತ್ತೆ ಅಂತ ವೀಡಿಯೋಸಲ್ಲಿ ಹಾಕಿಲ್ಲ, ಬರೀ ಫೋಟೋಸ್ ಹಾಕಿದ್ವಿ. ನಾವೆಲ್ಲ ಕೇಕ್ ತಿನ್ಸಾದ್ಮೇಲೆ ಲಾಸ್ಟಲ್ಲಿ ಈಗ ಯಾರು ಕೇಕ್ ತಿನ್ನಿಸ್ತಾರೆ ಅವರೇ ನಿರಂತರದಲ್ಲಿ ಸ್ಪಾನ್ಸರ್ ಮಾಡಿದ್ದು ಸಿರಿ ಬರ್ಡೇಗೆ. ನಂತರ ಹೆಸ್ರುಬೇಳೆ, ಹೆಸ್ರು ಕಾಳು ಉಸ್ಲಿ ಮತ್ತು ಚಪ್ಪರದ ಅವರೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಹೆಸ್ರುಬೇಳೆ ಹೇಗೆ ಮಾಡೋದು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಹಾಗಾಗಿ ಅದನ್ನ ವೀಡಿಯೋ ಮಾಡಿಲ್ಲ. ಹೆಸ್ರು ಕಾಳು ಉಸ್ಲಿ ಹೇಗೆ ಮಾಡೋದು ಸಿಂಪಲಾಗಿ, ಇದು morning and night diet food, ಆದ್ದರಿಂದ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನಾನು ವೀಡಿಯೋ ಹಾಕ್ತೀನಿ. ಫಸ್ಟು ಬಾಣಲಿಗೆ 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು ಹುರ್ಕೊಬೇಕು. ಒಂದು ಈರುಳ್ಳಿ ಆದರೆ ಸಾಕು, ಅಂದರೆ 2 ಮೆಂಬರ್ಸ್ಗೆ ಮಾಡ್ತಿದ್ದೀವಿ ಅಂದರೆ ಒಂದೇ ಈರುಳ್ಳಿ ಸಾಕು. ನಂತರ ಒಂದು ಟೊಮೊಟೊ, ಅಂದರೆ ಮೀಡಿಯಮ್ ಗಾತ್ರದ್ದು. ನಂತರ ಒಂದು ಚಿಕ್ಕ ಟೇಬಲ್ ಚಮಚ, ಚಿಕ್ಕ ಚಮಚದಲ್ಲಿ ಅರಿಶಿನ. ನೆಕ್ಸ್ಟು ಅದೇ ಚಮಚದಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಖಾರಕ್ಕೆ ಸ್ಪೈಸಿಯಾಗಿರಲಿ ಅಂತ ಮೆಣಸಿನ್ಕಾಯಿ ಪುಡಿ ಹಾಕಬೇಕು. ಅದನ್ನ ನೆಕ್ಸ್ಟು ಫ್ರೈ ಮಾಡ್ಕೋಬೇಕು ಎಲ್ಲನೂ ಒಟ್ಟಿಗೆ. ನಂತರ ಹೆಸ್ರು ಕಾಳು, ನೆನೆಸಿಟ್ಟ ಹೆಸ್ರು ಕಾಳು ಒಂದು 4ರಿಂದ 5 ಅವರ್ ನೆನೆಸಿರಬೇಕು, ಯಾಕಂದರೆ ಅದನ್ನ ಬೇಯಿಸ್ತಿಲ್ಲ ನಾವು, ಹಾಗಾಗಿ ನೆಂದಿದ್ರೆ ಹುರಿದಾಗ ಚೆನ್ನಾಗಿರುತ್ತೆ ಅಂತ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಚೂರೇ ಚೂರು ಗರಂ ಮಸಾಲ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ತಾರೆ, ಬಟ್ ನಾನು ಕಾಯಿ ತುರಿ ಹಾಕಿಲ್ಲ. ನಾನು ಜಾಸ್ತಿ ಯಾವುದಕ್ಕೂ ಕಾಯಿ ತುರಿ ಬಳಸಲ್ಲ.
ನೆಕ್ಸ್ಟು ಇದು ಫುಲ್ಲು ಆಗಿತ್ತು. ನಾನು ಅವ್ರಿಗೆ ಇದನ್ನ ತಿನ್ನೋಕೆ ಕೊಟ್ಬಿಟ್ಟು ನೆಕ್ಸ್ಟು ಚಪ್ಪರದ ಅವರೆಕಾಯಿ ಮತ್ತು ತೊಗರಿಕಾಳು ಗೊಜ್ಜನ್ನ ಮಾಡೋಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಎಲ್ಲ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಫಸ್ಟು ಬಾಣಲಿಗೆ ಒಂದು 4 ಟೇಬಲ್ ಸ್ಪೂನ್, ಅಂದರೆ ದೊಡ್ಡ ಟೇಬಲ್ ಸ್ಪೂನಲ್ಲಿ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ. ನಾನಿಲ್ಲಿ ಮೆಜರ್ಮೆಂಟಲ್ಲಿ ಹಾಕಿಲ್ಲ, ಯಾಕಂದರೆ ನನಗೆ ಗೊತ್ತಿದೆ ಎಷ್ಟು ಎಣ್ಣೆ ಹಾಕ್ಬೋದು ಅಂತ. ನಂತರ ಅದಕ್ಕೆ ಸಾಸಿವೆ ಎಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು. ನಂತರ ಅದಕ್ಕೆ ಕಡಲೆಬೇಳೆ ಮತ್ತು ಸ್ವಲ್ಪ ಹೆಸರುಬೇಳೆ. ನಾನು ಪಲ್ಯ ಮಾಡ್ತಿರೋದ್ರಿಂದ ನಾನು ಕಡಲೆಬೇಳೆ ಹೆಸರುಬೇಳೆನ ಯೂಸ್ ಮಾಡ್ತೀನಿ. ಗೊಜ್ಜು ಮಾಡಿದರೆ ಇದೆಲ್ಲ ಯೂಸ್ ಮಾಡ್ತಿರಲಿಲ್ಲ. ಕಡಲೆಬೇಳೆ ಮತ್ತು ಹೆಸರುಬೇಳೆ ಬ್ರೌನ್ ಕಲರ್ ಬಂದ ನಂತರ ಅದಕ್ಕೆ ಒಂದು ದೊಡ್ಡದು ಈರುಳ್ಳಿ, ಅಂದರೆ ಚಿಕ್ಕದಾದರೆ 2ರಿಂದ 3 ಯೂಸ್ ಮಾಡಬೇಕದು. ನಾನು ತುಂಬ ದೊಡ್ಡದು ತೊಗೊಂಡಿದ್ರಿಂದ ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಅಂದರೆ ಒಂದು ಬೌಲ್, ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಈರುಳ್ಳಿ, ಅದೇ ಬೌಲಲ್ಲಿ 2 ಬೌಲ್ ತೊಗರಿಕಾಳು, ಸಾರಿ, ತೊಗರಿಕಾಳನ್ನ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಜೊತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ತೊಗರಿಕಾಳನ್ನ 1-2 ನಿಮಿಷ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಅದೇ ನಾನು ಯಾವ ಮೆಜರ್ಮೆಂಟ್ ತೊಗೊಂಡಿದ್ದೆ ಅದೇ ಬೌಲ್ನಲ್ಲಿ 2 ಚಪ್ಪರದ ಅವರೆಕಾಯಿ 2 ಬಟ್ಲು ತೊಗೋಬೇಕಾಗುತ್ತೆ. ನೋಡ್ತೀರಿ, ಒಂದು ಬಟ್ಲು ಮತ್ತು 2 ಬಟ್ಲು ಚಪ್ಪರದ ಅವರೆಕಾಯಿ ಸಮವಾಗಿ, ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಬೇಯಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಪಲ್ಯ ಮಾಡ್ತಿರೋದ್ರಿಂದ ನಾನು ಯಾವುದೇ ಮಸಾಲೆ ಆ್ಯಡ್ ಮಾಡಿಲ್ಲ, ಹಾಗಾಗಿ ಬೇಯೋಕ್ಕೆ ಲೇಟ್ ಆಗಬಾರ್ದು ಅಂತ ಅಷ್ಟು ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ನಂತರ ಇದಕ್ಕೆ ಒಂದು ಚಿಕ್ಕದು ಟೇಬಲ್ ಸ್ಪೂನು ಅರಿಶಿನ ಹಾಕ್ಕೊಂಡೆ. ಅಮ್ಮ ಮಸಾಲ ಪುಡಿ ಕೊಟ್ಟು ಕಳಿಸಿದ್ರು ಮನೆಯಿಂದನೇ, ಸೊ ನಾನು ಬೇರೆ ಯಾವುದೂ ಅನ್ನೆಸೆಸರಿ ಮಸಾಲೆ ಯೂಸ್ ಮಾಡ್ತಿಲ್ಲ, ಮಸಾಲ ಪೌಡ್ರನ್ನೇ ಹಾಕಿದ್ದೀನಿ. ಅದೆರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 4ರಿಂದ 5 ನಿಮಿಷನೇ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಟೊಮೊಟೊ ಹಾಕೋಬೇಕು. ನಾನು ಲಾಸ್ಟಿಗೆ ಏನಕ್ಕಪ್ಪ ಟೊಮೊಟೊ ಹಾಕೋತಿದ್ದೀನಿ ಅಂದರೆ, ಟೊಮೊಟೊ ಫಸ್ಟೇ ಹಾಕ್ಬಿಟ್ರೆ ಹುಳಿ ಪದಾರ್ಥಗಳ ಜೊತೆ ಬೇರೆ ಪದಾರ್ಥಗಳು ಬೇಗ ಮಿಕ್ಸ್ ಆಗಲ್ಲ. ಸೊ ಅದಕ್ಕೆ ಟೊಮೊಟೊನ ಲಾಸ್ಟಲ್ಲಿ ಹಾಕೋತೀನಿ. ಅದು ಟೊಮೊಟೊ ಲಾಸ್ಟಲ್ಲಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಟೊಮೊಟೊದು ಅರೋಮ ಹೋಗ್ಬೇಕಾಗುತ್ತೆ. ಹಾಗಾಗಿ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೂ ಕೂಡ ಕಾಯಿ ತುರಿ ಹಾಕೋಬೋದು, ಬಟ್ ನಾನು ಕಾಯಿ ತುರಿ ಹಾಕಿಲ್ಲ. ಇದಕ್ಕೂ ಕೂಡ ಕಾಯಿ ತುರಿ ಸ್ಕಿಪ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಇಷ್ಟಾದಮೇಲೆ ಚೆನ್ನಾಗಿ ಬೆಂದಿದೆಯಾ ಒಂದು ಸಲ ತೊಗೊಂಡು ನೋಡಿದ್ರೆ ಗೊತ್ತಾಗುತ್ತೆ ಕೈಯಲ್ಲಿ. ಚೆನ್ನಾಗಿ ಬೆಂದರೆ ಇದು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಮತ್ತು ಅನ್ನಕ್ಕೆ ಚೆನ್ನಾಗಿರುತ್ತೆ. ಇಷ್ಟು ಇವತ್ತಿನ vlog.